ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ಗಿರಿಮೆರಿಗೂ ಸ್ವಾಗತ. ಸುನಸ್ ನಮಗೆ ಒಂದು ಈ ವಿಡಿಯೋದಲ್ಲಿ ನಮ್ಮನೆಯಲ್ಲಿ ಗೌರಿ ಹುಣ್ಣಿಮೆ, ಕಾರ್ತಿಕ ಮಾಸದಲ್ಲಿ ಬರುವಂಥ ವಿಶೇಷವಾದ ಗೌರಿ ಹುಣ್ಣಿಮೆಯನ್ನು ನಾನು ಯಾವ ರೀತಿ ಆಚರಿಸಿದ್ದೇನೆ ಅಂತ ತೋರಿಸಬೇಕು ಅಂತ ಅಂದುಕೊಂಡಿದ್ದೇನೆ. ನೀವು ನೋಡ್ತಾ ಇರಬಹುದು, ಬನ್ನಿ ನೋಡೋಣಂತೆ. ಇದು ನಾನು ಶುಕ್ರವಾರ ಆಚರಣೆ ಮಾಡಿದ್ದೆ. ಹುಣ್ಣಿಮೆ ಆಗಿತ್ತಲ್ವ, ನಾನು ಗೌರಿ ಕಲಶವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿಕೊಂಡಿದ್ದೇನೆ. ಹಾಗೆ ಈ ಸಲ ನಾನು ಬಾಳೆಹಣ್ಣಿನ ದೀಪಾರಾಧನೆ ಮಾಡಿದ್ದೇನೆ. ಹೋದ ವರ್ಷ ನಾನು ಹೂರ್ಣದ ದೀಪಾರಾಧನೆಯನ್ನು ಮಾಡಿದ್ದೆ. ಪ್ರಸಾದಕ್ಕೆ ಅಂತ ಹೋಳಿಗೆ ಮಾಡಿಲ್ಲ, ಹೂರ್ಣವನ್ನೇ ಇಟ್ಟಿದ್ದೇನೆ. ಹಾಗೆ ಕಲಸದ ಆರತಿ, ಹಾಗೆ ಕಾಮಾಕ್ಷಿ ದೀಪವನ್ನು ಹಚ್ಚಿಟ್ಟಿದ್ದೇನೆ. ಗೌರಿ ಕಲಸದ ಪೂಜೆ, ಹಾಗೆ ಶಿವನ ಫೋಟೋವನ್ನು ಇಟ್ಟು ಪೂಜೆ ಮಾಡಿದ್ದೇನೆ. ಹಾಗೆ ನಾನು ಗಣೇಶ, ಗೌರಿ, ಶಿವಲಿಂಗು, ಬಸವಣ್ಣ, ಸುಬ್ರಹ್ಮಣ್ಯ ಸ್ವಾಮಿ, ರುದ್ರಾಕ್ಷಿ ಒಂದು ಪ್ಲೇಟ್ ಮೇಲೆ ಕೂಡು ಕುಟುಂಬವನ್ನು ಸಹ ನಾನು ಇಟ್ಟಿದ್ದೇನೆ, ಗೌರಮ್ಮವನ್ನು ಸೇರಿ. ಹಾಗೆ ಮನೆ ದೇವರ ಪೂಜೆ, ಹಾಗೆ ಸಾಂಬ್ರಾಣಿ ಧೂಪವನ್ನು ಹಾಗೆ ಕಾಯಿನ ಒಡೆದು ಪೂಜೆಯನ್ನು ಮಾಡಿದ್ದೇನೆ. ಹಾಗೆ ತುಪ್ಪದ ಆರತಿಯನ್ನು ಸಹ ಮಾಡಿದ್ದೇನೆ. ಹಾಗೆ ರಾತ್ರಿ ಆಕಾಶ ದೀಪಾರಾಧನೆಯನ್ನು ಸಹ ನಾನು ಮಾಡಿದ್ದೇನೆ. ಈ ಸಲ ಸ್ವಲ್ಪ ವಿಭಿನ್ನವಾಗಿ ಮಾಡಿದ್ದೇನೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಶಿವನ ದೇವಸ್ಥಾನದಲ್ಲಿ ನೆಲ್ಲಿಕಾಯಿ ದೀಪಾರಾಧನೆ ಸಹ ನಾನು ಮಾಡಿಕೊಂಡಿದ್ದೆ. ಈ ಥರ ನಾನು ವಿಶೇಷವಾಗಿ ಈ ಸಲ ಕಾರ್ತಿಕ ಮಾಸದ ಗೌರಿ ಹುಣ್ಣಿಮೆನ ಆಚರಣೆ ಮಾಡಿದ್ದೇನೆ. ನಿಮ್ಮೆಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಕಂಡು ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.